बीबीएन न्यूज़ लैंग्वेज स्वागत बोधniki शुभकामनाएं वनविशे सर नरेगा बके चर्चा ಮಾಡಲಿಕ್ಕೆ ನಾವು ತಯಾರಿದೀವಿ ಭ್ರಷ್ಟಾಚಾರ ಬಕೆ ಚರ್ಚೆ ಮಾಡಲಿಕ್ಕೆ ಸಿದ್ಧ ಇಲ್ಲಷ್ಟೇ ಆಯತೋಕ ಹೇಳು ಆಯತೋಕ ಹೇಳು ಭ್ರಷ್ಟಾಚಾರ ಬಕೆ ಗೊತ್ತಾ ಆತೆನ ಮಾತಾಡಲ್ಲ ನरेगा ಬಕೆ ಇಲ್ಲ ನಾನು ಅಂತ ನೀವಿರಬೇಕು ನೀವಿರಬೇಕು சர்ச்சை அஜெண்டா பிரச்சனை பண்ணி ಜೇಂಗ ಪಟರಿ ಓಡಿ ಹೋಗಿ ಮೂರು ಜನಕ್ಕೆ ಒಂದು ಅವಕಾಶ ಕೊನೆ ಲೋಟಿ ಲೋಬಿ ಮಾಡಿದ್ರು ನೋ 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 ಸಮಾಜ ಅಕ್ಷರಮಾತೆ ಗುರು ಬೇಗೆ ಹೇಳಿದ್ಏನು ಲೋಟಿ ಚೇಂಬರ್ ಹೇಳಿದ್ಏನು ಸಕತ್ತೆ ಲೋಟೆ ಅದ್ ಮೂಡ್ಕೋ ಏ ಯಾಕ ಭಗವಂತ ಪುರುಷ ಮೇಲೆ ಲೋಟಿ ಪ್ರಸಾದಾಚಾರ ನನಗೆ ಪ್ರಸಾದಾಚಾರಗಳು ಅಂತ ಕರಿಯೋ कांग्रेस नांग्रेस क्या नरेंद्र बैठे चर्चे ಗೌರವ ಕೊಟ್ಟಿದ್ದೀರಾ ನೀವು ಸಭಾ ನಾಯಕ ಮನೆಯಲ್ಲಿ ರೂಮ್ನಲ್ಲಿ ಏನ್ ಚರ್ಚೆ ಆಯ್ತು ಸಭಾ ನಾಯಕರು ನೀವು ಇರಲಿಲ್ಲ ಅಶ್ವಥ್ ನಾರಾಯಣ್ ನೀವು ಇರಲಿಲ್ಲ ಬೆಳಿಗ್ಗೆ ಬೆಳಿಗ್ಗೆ ಏನ್ ಚರ್ಚೆ ಆಯ್ತು ಅನ್ನೋದು ಕರೆಕ್ಟ್

ದಿನೇಶ್ ಅವ್ರಿ ಎಲ್ಲ ವಿಷಯಗಳು ನೋಡಿ ದಿನೇಶ್ ಅವ್ರೆ ನಿಮ್ಗೆ ಅಧ್ಯಕ್ಷ ಈಗ ಪ್ರತಿಪಕ್ಷ ನಾಯಕ ತಾವು ಇದ್ದೀರಿ